ನಮಸ್ಕಾರ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತೊಂದು ರುಚಿಯಾಗಿರುವಂಥ ತಿಂಡಿ ಮಾಡ್ತಾಯಿದ್ದೀನಿ ಮಕ್ಕಳಿಗೆ. ಬರುವಾಗ ಸಾಲಿ ಟೈಮ್ ಆಯಿತು, ಬರ್ತಾಯಿದ್ದಾರೆ ಮಕ್ಕಳು. ಇನ್ನೇನು ಉಬ್ಬಿದ ಪೂರಿ ಬೆಟಗೇರಿ ಚಟ್ನಿ ಮಾಡ್ತಾಯಿದ್ದೀನಿ. ಉತ್ತರ ಕರ್ನಾಟಕದ ಸ್ಟೈಲ್ ಮಾಡಿ ತೋರಿಸ್ತಾ ಇದ್ದೀನಿ. ಅದ್ರ ಕೂಡ ಬಾಜಿ ಕೂಡ ಮಾಡ್ತಾಯಿದ್ದೀನಿ, ಆಲೂಗಡ್ಡೆ ಬಾಜಿ. ಹೇಗೆ ಮಾಡೋದಂತ ನೋಡ್ಕೊಳ್ಳುವ. ಈಗ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲೇ 3 ಕಪ್ಪು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಈ ಕಪ್ಪಿಲೆ 3 ಕಪ್ ಹಾಕಿ ಆಯಿತು. ಈಗ ಸ್ವಲ್ಪ ಒಂದು ಅರ್ಧ ಕಪ್ಪಿನಷ್ಟು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಗರಿಗರಿಯಾಗಿ ಬರ್ತವೆ, ಸಾಫ್ಟಾಗಿ ಬರ್ತವೆ. ಎಣ್ಣೆ ಕೂಡ ಹಿಡಿದಿಲ್ಲ ಜಾಸ್ತಿ. ಹಾಕಲೇಬೇಕು ಅದನ್ನು, ಹಾಕ್ಲಿದ್ರೂ ನಡೀತದೆ, ಹಾಕಲೇಬೇಕಂತೇನಿಲ್ಲ. ಅರ್ಧ ಕಪ್ಪಿನಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡಾದರೆ ಸ್ಕಿಪ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳುವ. 1-2 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ, ಅಡುಗೆ ಎಣ್ಣೆ. ಸೋಡಾ ಎಂತ ಬೇಡ, ಹೀಗೆ ಮಾಡೋದು ಪೂರಿ. ಸಾಫ್ಟಾಗಿ ಉಬ್ಬಿ ಅಷ್ಟು ಚೆನ್ನಾಗಿ ಬರ್ತದೆ. ಪೂರಿ ಹೇಗೆ ಮಾಡ್ತೀನಿ ಅಂತ ನೋಡೋದಾದರೆ ಎಲ್ಲಿ ಸ್ಕಿಪ್ ಮಾಡ್ದೆ ವಿಡಿಯೋ ಎಂಡ್ ತನಕ ನೋಡಿ ಗೊತ್ತಾಗ್ತದೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಹಿಟ್ಟು ಎಲ್ಲವನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಂಡಾಯಿತು. ಈಗ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಬೇಕು, ಗಟ್ಟಿ ಕಲಿಸ್ಬೇಕು ಹಿಟ್ಟು, ತಿಳು ಆಗಬಾರ್ದು ಪೂರಿ ಮಾಡಲಿಕ್ಕೆ ಹಿಟ್ಟು ಯಾವಾಗಲೂ ಗಟ್ಟಿ ಕಲಿಸ್ತಾ ಹೋಗುವ. ಕಲಸಿ ಆಯ್ತು, ಈಗ ಮುಚ್ಚಿಟ್ಟು ಬಿಡುವ. ಇದನ್ನು ಮುಚ್ಚಿಟ್ಟು ಚಟ್ನಿ ಮಾಡ್ಕೊಳ್ಳುವ, ಬೆಟಗೇರಿ ಚಟ್ನಿ. ಪೂರಿಗೆ ಒಳ್ಳೆ ಕಾಂಬಿನೇಷನ್ ಅದು, ನಮ್ಮ ಕಡೆ ತುಂಬ ಸ್ಪೆಷಲ್ ಅದು ಬೆಟಗೇರಿ ಚಟ್ನಿ ಮಾಡೋದು. ನೋಡಿ, ಈ ಹದ ಇರಬೇಕು ಹಿಟ್ಟು, ತುಂಬ ಗಟ್ಟಿ ಅಲ್ಲ, ತುಂಬ ಸಾಫ್ಟ್ ಅಲ್ಲ, ಈ ಹದ ಇರಬೇಕು. ಮುಚ್ಚಿಟ್ಬಿಡುವ. ಈಗ ಬೆಟಗೇರಿ ಚಟ್ನಿ ಮಾಡಲಿಕ್ಕೆ ಇಲ್ಲಿ 1 ಕಪ್ ಮೊಸರು ತೊಗೊಂಡಿದ್ದೀನಿ. 1 ಕಪ್ ಆದರೂ ತೊಗೋಬೋದು, ಅರ್ಧ ಕಪ್ ಆದರೂ ತೊಗೋಬೋದು, ನಿಮ್ಮ ಇಚ್ಛೆ ಅನುಸಾರವಾಗಿ. ತೊಗೊಂಡು ಮಜ್ಜಿಗೆ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ 1 ಕಪ್ಪು ಪುಟಾಣಿ ಹಿಟ್ಟು ತೊಗೊಂಡು ಮಿಕ್ಸರ್ಗೆ ಹಾಕಿ ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ರೆಡಿಯಾಗಿದೆ. ಈಗ ಕಾಯಿ ಮೆಣಸು ತೊಗೊಂಡಿದ್ದೀನಿ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ, ಟೊಮೆಟೊ ತೊಗೊಂಡಿದ್ದೀನಿ. ಒಗ್ಗರಣೆ ಹಾಕ್ಕೊಳ್ಳುವ, ಈಗ ಚಟ್ನಿ ಮಾಡ್ಕೊಳ್ಳುವ. ಒಂದು ಬೋಗಣಿ ಇಟ್ಕೊಂಡಿದ್ದೀನಿ ಒಲೆ ಮ್ಯಾಗ. ಪಾತ್ರೆ ಇಟ್ಕೊಂಡು 1-2 ಟೀ ಸ್ಪೂನ್ 3 ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳುವ. ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಹಾಕ್ಕೊಂಡು ಚಟಪಟ ಅನ್ನೋತನ 1 ಚಮಚ ಜೀರಿಗೆ, ಸಾಸಿವೆ, ಜೀರಿಗೆ ಎರಡು ಹಾಕಿದ್ದೀನಿ ಕೈ ಅಳತೆಯಲ್ಲಿ. ಈಗ ಹಾಗೆ ಈರುಳ್ಳಿ ಹಾಕ್ಕೊಳ್ಳುವ. ಈರುಳ್ಳಿ, ಕಾಯಿ ಮೆಣಸು, ಕರಿಬೇವು ಒಟ್ಟಿಗೆ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಳುವ, ಫ್ರೈ ಮಾಡ್ಕೊಳ್ಳುವ. ಈರುಳ್ಳಿ ಫ್ರೈ ಆಗಿದೆ. ಈಗ ಸ್ವಲ್ಪ ಅರ್ಧ ಅಂದರೆ ಅರ್ಧ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ, ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಉಪ್ಪು ಹಾಕ್ಕೊಳ್ಳುವ, ರುಚಿಗೆ ತಕ್ಕಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳುವ.
ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಅರಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ 1 ಚಮಚದಷ್ಟು. ಹಾಕ್ಕೊಂಡು ಫ್ರೈ ಆಗಿದೆ. ಈಗ ತಳಗಿಳಿಸ್ಕೊಂಡು ತಣ್ಣಗೆ ಆದಮೇಲೆ ಅದನ್ನು ಸೇರಿಸ್ಕೊಳ್ಬೇಕು. ಒಲೆ ಮೇಲಿಟ್ಟ ಸೇರಿಸ್ಲಿಕ್ಕಿಲ್ಲ ಅದನ್ನೆಲ್ಲ. ಹಿಟ್ಟಾಯಿತು, ಮಜ್ಜಿಗೆ ಆಯಿತು, ಎಲ್ಲ ಅದನ್ನು ಒಟ್ಟಿಗೆ ಸೇರಿ ಮಿಕ್ಸ್ ಮಾಡಬೇಕು ಅದನ್ನು. ಈಗ 1 ಕಪ್ ಹಿಟ್ಟಿನ ಪುಟಾಣಿ ಹಿಟ್ಟಿಗೆ ತೊಗೊಂಡಿರುವಂಥ 1 ಕಪ್ ಮಜ್ಜಿಗೆ ಹಾಕಿ ಕಲಸಿ ಅದಕ್ಕೆ ಸೇರಿಸುವ. ಗಂಟುಗಳಿಲ್ಲದಾಗಿ ಕಲಸ್ಕೊಳ್ಳಿ. ತಳಗಿಳಿಸಿದ್ದೀನಿ ಪಾತ್ರೆ. ತಣ್ಣಗಂದರೆ ಅಷ್ಟೇ, ಮೀಡಿಯಮ್ ತಣ್ಣಗಾಗಬೇಕು, ಜಾಸ್ತಿ ಫುಲ್ ತಣ್ಣಗಾಗೋ ತನಕ ಅಲ್ಲ. ಈಗೆಲ್ಲವನ್ನು ಸೇರಿಸುವ. ಇದಕ್ಕೆ ಬೇಕಾದಷ್ಟು ನೀರು ಕೂಡ ಹಾಕ್ಕೊಳ್ಬೇಕು. ತಿರುಗು ಗಟ್ಟಿ ನಿಮ್ಮ ಇಚ್ಛೆ ಅನುಸಾರವಾಗಿ ಮಾಡ್ಕೋಬೇಕು. ನಾ ಈ ಹದದಲ್ಲಿ ಇಟ್ಟಿದ್ದೀನಿ ನೋಡಿ, ರೆಡಿ ಆಯಿತು. ಈಗ ಒಂದು 2 ಸ್ಪೂನು ಸಕ್ಕರೆ ಸೇರಿಸುವ. ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕಲೇಬೇಕು. ಸ್ವಲ್ಪ ಸಕ್ಕರೆ ಮುಂದಿದ್ದರೆ ಚಟ್ನಿ ರುಚಿಯಾಗಿರ್ತದೆ. 2.5 ಚಮಚ ಸೇರಿಸಿದ್ದೀನಿ ನಾನು. ಒಂದು ಸಲ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಸೈಡಿಗಿಟ್ಟು ಮತ್ತೆ ಬಾಜಿ ಮಾಡ್ಕೊಳ್ಳುವ. ರುಚಿಯಾದ ಬೆಟಗೇರಿ ಚಟ್ನಿ ರೆಡಿ ಆಯಿತು. ಈಗ ಬಾಜಿ ಮಾಡುವ. ಬಾಜಿ ಮಾಡಲಿಕ್ಕೆ 4 ಆಲೂಗಡ್ಡೆ ತೊಗೊಂಡು ಬೇಯಿಸಿಬಿಟ್ಟು ಇಟ್ಕೊಂಡಿದ್ದೀನಿ, ಸಿಪ್ಪೆ ತೆಗೆದು. ಈಗ ಈರುಳ್ಳಿ, ಟೊಮಾಟೊ, ಕರಿಬೇವು, ಕೊತ್ತಂಬರಿ ಎಲ್ಲ ತೊಗೊಂಡಿದ್ದೀನಿ. ಒಗ್ಗರಣೆ ಹಾಕ್ಕೊಳ್ಳುವ. ಈಗ ಒಂದು 4 ಚಮಚ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ. ಚಟಪಟ ಅನ್ನುವಾಗ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ 1 ಚಮಚದಷ್ಟು. 1 ಚಮಚದಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಂದು ಬಣ್ಣ ತಿರುಗೋ ತನಕ ಫ್ರೈ ಮಾಡುವ ಅದನ್ನು. ಫ್ರೈ ಆಗಿದೆ. ಈಗ ಈರುಳ್ಳಿ ಹಾಕೊಳ್ಳುವ. ಈರುಳ್ಳಿ ಹಾಕ್ಕೊಂಡು ಲೈಟಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಮೆಣಸು ಹಾಕ್ಕೊಳ್ತಾ ಇದ್ದೀನಿ, ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡಿ ಬಾಡೋ ತನಕ. ಟೊಮಾಟೆ ಹಾಕ್ಕೊಳ್ತಾ ಇದ್ದೀನಿ. ಟೊಮಾಟೆ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡಾದರೆ ಸ್ಕಿಪ್ ಮಾಡಿ. ಹಾಕಿದರೆ ಚೆನ್ನಾಗಿರ್ತದೆ. ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಬೇಕಾದ್ರೆ ಊಟ ಎಲ್ಲನೂ ಚೆನ್ನಾಗಿ ಬಾಡಿಸ್ಕೊಳ್ಳುವ. ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅರಿಶಿನ ಪುಡಿ ಹಾಕ್ಕೊಳ್ಳುವ. 1 ಚಮಚ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಜಾಸ್ತಿ ಏನಿಲ್ಲ ಇದಕ್ಕೆ, ಇಷ್ಟೇ. ಉರಿ ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡಿ. ಅರಿಶಿನ ಪುಡಿ ಹಾಕಿದ ಮೇಲೆ ತಳ ಹಿಡಿತದೆ. ಸ್ವಲ್ಪ ಒಂದು 1/4 ಚಮಚದಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡಿ ಆಲೂಗಡ್ಡೆಯನ್ನು ಸಣ್ಣ ಕೈಯಲ್ಲಿ ಮ್ಯಾಶ್ ಮಾಡಿ ಇಟ್ಟಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಆಲೂಗಡ್ಡೆಯನ್ನು ಮ್ಯಾಶ್ ಮಾಡಿದ್ದೀನಿ, ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಆಯ್ತು ನೋಡಿರಿ, ಎಲ್ಲ ರೆಡಿ ಆಯಿತು. ಇನ್ನು ಪೂರಿ ಒಂದು ಮಾಡ್ಕೊಂಬಿಟ್ರೆ ನಮ್ಮ ರುಚಿಯಾದ ಆಲೂ ಬಾಜಿ, ಬೆಟಗೇರಿ ಚಟ್ನಿ, ಪೂರಿ ರೆಡಿ. ಸಂಜೆ ಮಳೆ ಬರೋ ಟೈಮ್ ಮಕ್ಕಳಿಗೆ ಮಾಡಿಕೊಡ್ತಾಯಿದ್ರೆ ಖುಷಿಯಿಂದ ತಿಂತಾರೆ. ನೀವು ಸಹ ಒಂದು ಸಲ ಮಾಡಿ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ಈಗ ಮಿಕ್ಸ್ ಮಾಡಿ ಆಯಿತು. ಮೇಲೆ ಮುಚ್ಚಿ ಒಂದು 2 ನಿಮಿಷ ಕುದಿಲಿಕ್ಕೆ ಮೇಲೆ ಮುಚ್ಚಿಟ್ಟು ಬಿಡುವ. ಒಂದು 2 ನಿಮಿಷ ಸಣ್ಣ ಸ್ಲಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳುವ. ಈಗ ಆಗಿದೆ. ಇನ್ನೊಂದು ಸಲ ಮಿಕ್ಸ್ ಮಾಡಿ ಕೆಳಗೆ ಇಳಿಸಿಬಿಡುವ. ಗ್ಯಾಸನ್ನು ಆಫ್ ಮಾಡಿಕೊಂಡು ನೋಡಿ, ಸೂಪರಾಗಿ ಬಂದಿದೆ ಬಾಜಿ.
ಪುರಿ ಹಿಟ್ಟು ಕೂಡ ರೆಡಿಯಾಗಿದೆ ನೋಡಿ. ಉಳ್ಳಿ ಮಾಡ್ಕೊಂಡಿದ್ದೀನಿ. ಇಷ್ಟಿಷ್ಟು ಉಳ್ಳಿ ತೊಗೊಂಡಿದ್ದೀನಿ ಪುರಿಗೆ. ಇಷ್ಟಾದರೆ ಸಾಕಾಗ್ತದೆ. ಇದನ್ನು ಸೈಡಲ್ಲಿಟ್ಟು ಇನ್ನು ಉಳ್ಳಿ ತೊಗೊಂಡು ಲಟ್ಸ್ಕೊಳ್ಳುವ. ಎಣ್ಣೆ ಹಚ್ಚಿ ಲಟ್ಸುವ. ಸ್ವಲ್ಪ ಎಣ್ಣೆ, ಜಾಸ್ತಿ ಇಲ್ಲ, ಸ್ವಲ್ಪ ಹಿಟ್ಟು ಹಚ್ಚಿ ಕೂಡ ಲಟ್ಟಿಸ್ಬೋದು. ಎಣ್ಣೆ ಹಾಳಾಗ್ತದಂತ ನಾನು ಎಣ್ಣೆ ಹಚ್ಚಿ ಲಟ್ಟಿಸ್ತಾ ಇದ್ದೀನಿ. ಎಣ್ಣೆ ಎಲ್ಲ ಕಪ್ಪು ಬಂದುಬಿಡ್ತೈತಿ. ಇಷ್ಟಿಷ್ಟೇ ದೊಡ್ಡದಾಗಿ ಲಟ್ಟಿಸ್ಕೊಂತ ಹೋದರೆ ಆಯಿತು. ನೋಡಿ, ರೌಂಡಕ್ಕೆ ಜಾಸ್ತಿ ತಿಳು ಬೇಡ, ಇಷ್ಟು ದಪ್ಪ ಇದ್ದರೆ ಸಾಕಾಗ್ತದೆ ಇಷ್ಟು. ಈಗ ಎಣ್ಣೆಯಲ್ಲಿ ಬಿಡುವ. ಎಣ್ಣೆ ಕೂಡ ಬಿಸಿಯಾಗಿದೆ. ಬಿಟ್ಟು ಹಿಂಗೆ ಒತ್ತಬೇಕು. ಒತ್ತಿ ರುಬ್ಬಿಕೊಂಡು ಬರ್ತದೆ ಪುರಿ. ಹಿಂಗೆ ಮೇಲೆ ಎಣ್ಣೆ ಹಾಕಬೇಕು. ನೋಡಿ ಯಾವ ಥರ ಬಂತು. ಎಣ್ಣೆ ಕೂಡ ಏಟು ಕುಡಿಯೋದಿಲ್ಲ, ಚೆನ್ನಾಗಿ ಬರ್ತದೆ ಪುರಿ. ನೋಡಿ, ಹೊಳಸಿ ಹಾಕೊಂಡ್ಬಿಟ್ರೆ ಆಯಿತು. ನೋಡಿ ಯಾವ ಥರ ಬಂತು, ಸೂಪರಾಗಿ ಬಂತು ಪುರಿ. ಆಗಿದೆ ಇದು. ಕಡೆಗೆ ತಗೊಂಡ್ಬಿಡುವ ಎಣ್ಣೆ ಬಸ್ದು. ಆದ ಪುರಿ ಉಬ್ಬಿ ಯಾವ ಥರ ಬಂದಿದೆ. ಗೋಧಿ ಹಿಟ್ಟು ಹಾಕಿ ಮಾಡಿದಂಥ ಪುರಿ ನೋಡಿ ಯಾವ ಥರ ಬಂದಿದೆ. ಇದೇ ಥರ ಎಲ್ಲ ಪುರಿ ಮಾಡ್ಕೊಂಡು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ನಾನು. ನೋಡಿ, ಇದೇ ಥರ ದಪ್ಪ ಜಾಸ್ತಿ ಇಲ್ಲ, ತೆಳು ಜಾಸ್ತಿ ಇಲ್ಲ, ಸ್ವಲ್ಪ ಮೀಡಿಯಮ್ ಇರಬೇಕು ಇಷ್ಟು. ಈಗ ಎಣ್ಣೆಯಲ್ಲಿ ಹಾಕಿ ಇದನ್ನು ಕರ್ಕೊಂಡು ಬಿಟ್ಟಾಯ್ತು. ನೋಡಿ, ಈ ಥರ ಮೇಲೆ ಎಣ್ಣೆ ಹಾಕೊಂಡ್ಬಿಟ್ರೆ ಉಬ್ಬಿ ಬಂದುಬಿಡುತ್ತೆ. ಒಂದು ಪೂರಿ ಕೂಡ ಉಬ್ಬಲಾರ್ದೆ ಬರೋದಿಲ್ಲ, ಅಷ್ಟು ಚೆನ್ನಾಗಿ ಬರ್ತದೆ ಪೂರಿ. ನೀವು ಇದೇ ಥರ ಮಾಡ್ಕೊಳ್ಳಿ. ನೋಡಿ, ಬೆಟಗೇರಿ ಚಟ್ನಿ, ಬಾಜಿ, ಪೂರಿ, ಉಬ್ಬಿದ ಪೂರಿ ಯಾವ ಥರ ಬಂದಿದೆ ನೋಡಿ. ಇಷ್ಟು ಗರಿಗರಿಯಾಗಿ ಸಾಫ್ಟಾಗಿ ಬಂದಿದೆ. ಎಣ್ಣೆ ಕೂಡ ಒಂದು ಚೂರು ಹಿಡ್ದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.